ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮೂರು ಹುಂಜಗಳಾದರೂ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಅಣ್ಣವ್ರು ಬಂದುಬಿಟ್ಟು ಮೂರು ಹುಂಜ ಆದರೂ ಸೇಲ್ ಮಾಡ್ತಾ ಇದ್ದಾರೆ. ಅದು ಸಹ ನಿಮಗೆ ಕಡಿಮೆ ರೇಟಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಇವಾಗ ಮೂರು ಬಂದುಬಿಟ್ಟು ಒಂದು ನಮ್ಲಿ ಕಲರು, ಒಂದು ಡೇಗೆ ಕಲರು, ಇನ್ನೊಂದು ಬಂದುಬಿಟ್ಟು ಕಾಕಿ ನಮ್ಲಿ ಕಲರು. ಮೂರು ಹುಂಜಾದರೆ ಸೇಲ್ ಮಾಡ್ತಾ ಇದ್ದಾರೆ. ಅದು ಸಹ ನಿಮಗೆ ಕಡಿಮೆ ಬೆಲೆಯಲ್ಲೇ ಸಹ ಕೊಡ್ತಾ ಇದ್ದಾರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಯಾವ ಹುಂಜ ಇಷ್ಟ ಆಗುತ್ತೋ ಆ ಹುಂಜನ ತೊಗೊಳ್ರಿ. ಇನ್ನೊಂದೇನಪ್ಪ ಅಂದರೆ ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಕೊನೆಯಲ್ಲಿ ಅವರ ಮೊಬೈಲ್ ನಂಬರ್ ಇರುತ್ತೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಮೊದಲನೇ ಹುಂಜ ಏನು ನೋಡ್ತಾ ಇದ್ದೀರಲ್ವ, ಇದರ ಕಲರ್ ಬಂದುಬಿಟ್ಟು ನಮ್ಲಿ ಕಲರು, ಹೈಟ್ ಬಂದುಬಿಟ್ಟು ಒಂದು 20-22 ಇರ್ಬೋದು, ವೇಟ್ ಬಂದುಬಿಟ್ಟು 3 kg ಇದೆ ಅಂತ ನೋಡಿ. ಇದು ಬಂದುಬಿಟ್ಟು ಸೇಲಂ ಕ್ರಾಸಿಂಗ್ ಹುಂಜ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ನಮಗೆ 3000 ರೇಟ್ ಹೇಳಿದ್ದಾರೆ. ಇದು ಫಿಕ್ಸ್ ರೇಟ್ ಏನಲ್ಲ, ಯಾವುದಕ್ಕೂ ಫಿಕ್ಸ್ ರೇಟ್ ಇರೋದಿಲ್ಲ. ಇದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ. ಯಾರಾದರೂ ಬೇಕಿದ್ದರೆ ಇವರಿಗೆ ಕಾಲ್ ಮಾಡಿ. ಇವರ ಮೊಬೈಲ್ ನಂಬರ್ ವೀಡಿಯೋ ಕೊನೆಯಲ್ಲಿ ಬರುತ್ತೆ. ನೀವು ಇನ್ನೊಂದು ಹುಂಜ ಸಹ ನೋಡ್ಬೋದು. ಇದು ಬಂದುಬಿಟ್ಟು ಸೇಲಂ ಕ್ರಾಸಿಂಗು, ಶಾರ್ಟ್ ಬೀಕು, ಟೆಂಪರ್ ಟೈಲ್ ಸಂಬಂಧಪಟ್ಟ ಹುಂಜ. ಕಲರ್ ಬಂದುಬಿಟ್ಟು ಡೇಗೆ ಕಲರು, ಹೈಟ್ ಬಂದುಬಿಟ್ಟು ಒಂದು 23 ಇರ್ಬೋದೇನು. ಹುಂಜ ಬಂದುಬಿಟ್ಟು ಡಬಲ್ ಬಾಡಿ ಇದೆ. ವೇಟ್ ಬಂದುಬಿಟ್ಟು 4ರಿಂದ 5 kg ಬರ್ಬೋದಂತೆ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು 5000 ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ರೇಟ್ ಬಂದುಬಿಟ್ಟು 5000. ಯಾರಿಗಾದರೂ ಬ್ರೀಡಿಂಗ್ ಬೇಕಂದರೆ ತೊಗೋಬೋದು. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗೈತಿ. ಇನ್ನು ಇವರ ಅಡ್ರೆಸ್ ನೋಡೋದಾದರೆ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಆಕಳುಕುಂಪಿ ಗ್ರಾಮ ಅಂತೆ. ಅಣ್ಣವ್ರ ಹೆಸರು ಬಂದುಬಿಟ್ಟು ಹನುಮಂತ ಅಂತೆ ನೋಡಿ. ಇವರ ಮೊಬೈಲ್ ನಂಬರ್ ಏನೈತಲ್ವ, ಇದು ಬಂದುಬಿಟ್ಟು ಟೈಟಲಲ್ಲಿ ಹಾಗೂ ಡಿಸ್ಪ್ಲೇ ಮೇಲೆ ಬರುತ್ತಲ್ವ, ಈ ನಂಬರ್ಗೆ ಅಣ್ಣವ್ರಿಗೆ ಕಾಲ್ ಮಾಡಿ. ಈ ಮೂರು ಹುಂಜಗಳಾದರೆ ಸೇಲ್ ಮಾಡ್ತಾಯಿದ್ದಾರೆ. ನಿಮ್ಗೆ ಯಾವ್ದು ಹುಂಜ ಇಷ್ಟ ಆಗುತ್ತೋ ಅದನ್ನು ಅಣ್ಣವ್ರಿಗೆ ಹೇಳಿದ್ರೆ ಅವರು ಇದು ಕೊಡ್ತಾರೆ. ಇನ್ನೊಂದೇನಪ್ಪ ಅಂದರೆ ಇವರು ಡೆಲಿವರಿ ಕೊಡಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ನೋಡಿ. ಯಾರಾದರೂ ಹುಂಜ ನೋಡಿ ಚೆನ್ನಾಗಿದ್ದರೆ ತೊಗೋಬೇಕನ್ಸಿದ್ರೆ ಮಾತ್ರ ಅವ್ರಿಗೆ ಕಾಲ್ ಮಾಡಿ. ತುಂಬ ಜನ ಟೈಮ್ ಪಾಸಿಗೆಲ್ಲ ಕಾಲ್ ಮಾಡ್ತಾಯಿದ್ದೀರಂತ, ಆ ಥರ ದಯವಿಟ್ಟು ಮಾಡಬೇಡಿ. ತಗೋ ಉದ್ದೇಶ ಇದ್ದರೆ ಮಾತ್ರ ಕಾಲ್ ಮಾಡಿ ಸ್ನೇಹಿತರೆ. Thank you.